ಹಲೋ ಫ್ರೆಂಡ್ಸ್, ಹಾಯ್, ನಾನು ವಿಜಯಲಕ್ಷ್ಮಿ. ಬನ್ನಿ, ಇವಾಗ ಒಂದು ಸ್ಪೆಷಲ್ ಪಾಲಕ್ ಪನ್ನೀರ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನು ಸ್ಪೆಷಲ್ಲು ಅಂತೀರಾ? ಇನ್ನು ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗತ್ತೆ ಏನು ಸ್ಪೆಷಲ್ಲು ಅಂತ. ನಾರ್ಮಲಾಗಿ ಎಲ್ಲರೂ ಮಾಡೋ ಥರ ಅಲ್ಲ ಇದು, ಸ್ವಲ್ಪ ಸ್ಪೆಷಲ್ ಆಗೇ ಇದೆ. ಹೊಸ ರೆಸಿಪಿ, ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಪಾಲಕ್ ತೊಗೊಂಡಿದ್ದೀನಿ ನಾನು. ಇದು ಸುಮಾರು ಎರಡು ಕಟ್ಟಿದೆ, ದಪ್ಪ ದಪ್ಪ ಇರುತ್ತಲ್ವ ಅದು ಎರಡು ಕಟ್ಟಿದೆ. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಡಾಯಿಲಿ ನೀರು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ನೋಡಿ, ಫುಲ್ ಬಾಯ್ಲ್ ಆಗ್ತಾ ಇದೆ. ವಾಶ್ ಮಾಡಿಟ್ಟಿರೋ ಪಾಲಕ್ನ ನಾನು ಅದರಲ್ಲಿ ಹಾಕ್ತಾ ಇದ್ದೀನಿ. ಬರೀ ಹಾಗೆ ಬಿಸಿ ಬೇಡ, ಕುದಿಬೇಕು ನೀರು. ಕುದಿಯೋ ನೀರಲ್ಲೇ ಹಾಕಬೇಕು. ನೀರು ಕುದಿಸ್ಬಿಟ್ಟೆ ಹಾಕಬೇಕು. ಹಾಗೆ ನೀರು, ಪಾಲಕ್ಕು ನೀರು ಎರಡು ಒಟ್ಟಿಗೆ ಹಾಕಿಟ್ಟು ಬಿಸಿ ಮಾಡೋದು ಅದು ಬೇಡ, ಅದು ಸ್ವಲ್ಪ ಟೇಸ್ಟ್ ಬೇರೆನೇ ಬರುತ್ತೆ. ಇದೇ ಥರನೇ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ನಾವು ಅದನ್ನು ಪಾಲಕ್ ಸೊಪ್ಪು ವಾಶ್ ಮಾಡಿ ಇಟ್ಕೊಂಡಿರೋ ಪಾಶ್ ಪಾಲಕ್ ಸೊಪ್ಪನ್ನ ಅದ್ರಲ್ಲಿ ಹಾಕಿ ಈ ಥರ ಡಿಪ್ ಮಾಡಿ, ಅಂದರೆ ಅದರೊಳಗೆ ಬಾಯ್ಲ್ ಮಾಡಿ. ಆರ್ಸ್ ಗ್ಯಾಸ್ ಆಫ್ ಮಾಡಿಬಿಡೋದಲ್ಲ, ಗ್ಯಾಸ್ ಆನಲ್ಲೇ ಇರಲಿ, ಚೆನ್ನಾಗಿ ಕುದಿ ಬರಲಿ ಸೊಪ್ಪು ಕೂಡ. ಅದೇ ಥರ ನೀರು ಹೆಂಗೆ ಕುದೀತಾ ಇತ್ತು ಅದೇ ಥರ ಕುದಿ ಬರಲಿ ಸೊಪ್ಪು. ಅದ್ರ ಜೊತೆಗೇನೆ ನಿಮ್ಗೆ ಖಾರಕ್ಕೆ ತಕ್ಕನಂಗೆ ಗ್ರೀನ್ ಚಿಲ್ಲಿ, ಇಲ್ಲಿ ಮಕ್ಳಿಗೋಸ್ಕರ ಮಾಡ್ತಾ ಇದ್ದೀನಿ, ಹಿಂಗಾಗಿ ಮೆಣಸಿನ್ಕಾಯಿ ಕಮ್ಮಿ ಹಾಕಿದ್ದೀನಿ. ನಿಮಗೆ ಹೆಚ್ಚಿಗೆ ಖಾರವಾಗಿ ಬೇಕು ಅಂದರೆ ನೀವು ಇನ್ನೂ ಒಂದೆರಡು ಹೆಚ್ಚಿಗೆ ಗ್ರೀನ್ ಚಿಲ್ಲಿನ ಹಾಕ್ಕೋಬೋದು, ಸರಿನಾ? ನಾನಿಲ್ಲಿ ಒಂದೇ ಹಾಕಿದ್ದೇನೆ, ತುಂಬ ಖಾರ ಇದೆ ಅದಕ್ಕೋಸ್ಕರ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ನೀರು ತೊಗೊಂಡಿದ್ದೀನಿ, ನಾರ್ಮಲ್ ನೀರು. ಅದಕ್ಕೆ ಐಸ್ ಕ್ಯೂಬ್ಸ್ ಹಾಕ್ತಾ ಇದ್ದೀನಿ. ಬಿಸಿ ನೀರೇನಲ್ಲ ಇದು, ನಾರ್ಮಲ್ ವಾಮ್ ನೀರೇ. ಅದಕ್ಕೆ ಐಸ್ ಕ್ಯೂಬ್ಸ್ ಹಾಕ್ತಾ ಇದ್ದೀನಿ. ಐಸ್ ಕ್ಯೂಬ್ಸ್ ಹಾಕಿ ಈ ಕುದ್ ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು, ಕುದ್ದಿರೋದಾಗಿದೆ ಅದು. ಇದನ್ನು ಒಂದು ಇದ್ರದ್ದು ಚುಮ್ಟಾ ಸಹಾಯದಿಂದ ಆ ಐಸ್ ಕ್ಯೂಬಲ್ಲಿ ನಾನು ಡಿಪ್ ಮಾಡ್ತಾ ಇದ್ದೀನಿ ಬಾಯ್ಲ್ ಆಗಿರೋ ಪಾಲಕ್ ಸೊಪ್ಪನ್ನ. ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂದರೆ ಕಲರ್ ಬರುತ್ತೆ ಇದಕ್ಕೆ, ಗ್ರೇವಿಗೆ ಅಷ್ಟು ಸೂಪರಾಗಿ ಕಲರ್ ಬರುತ್ತೆ ಈ ಥರ ಮಾಡಿದ್ರೆ. ಅದಕ್ಕೆ ನಿಮಗೆ ಸ್ಪೆಷಲ್ ಪಾಲಕ್ ಸೊಪ್ಪಿಂದು ಗ್ರೇವಿ ಅಂತ ಹೇಳಿದ್ದು, ಪಾಲಕ್ ಪನ್ನೀರು ಅಂತ ಹೇಳಿದ್ದು ನಾನು ಸ್ಟಾರ್ಟಿಂಗಲ್ಲಿ. ನೋಡಿದ್ಲ, ಈ ಥರ ಎಲ್ಲನೂ ಆ ನೀರು ಬಿಸಿ ನೀರಿಂದ ತೆಗೆದು ಇದರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಿ. ಇದನ್ನು ಸೈಡಲ್ಲಿ ಇಟ್ಬಿಡಿ, ಅದು ಫುಲ್ ಡಿಪ್ ಆಗಲಿ. ನೋಡಿ, ಹಾಕ್ತಿರಂಗೆನೆ ಗೊತ್ತಾಗ್ತಾ ಇದೆ ಕಲರ್ ಎಷ್ಟು ಡಾರ್ಕ್ ಆಗ್ತಾ ಇದೆ ಅಂತ. ನೋಡಿ, ಗೊತ್ತಾಯ್ತಲ್ಲ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಕಲರ್ ಅಂತ, ಸೂಪರಾಗಿ ಬರುತ್ತೆ. ಒಂದು ಐದು ನಿಮಿಷ ಈ ಸೈಡಲ್ಲಿ ಇಟ್ಟಿದ್ದೆ ನಾನು. ಇವಾಗ ಪೂರ್ತಿ ತಣ್ಣಗಾಗಿದೆ ಅದು. ತಣ್ಣಗಾಗಬೇಕು, ಆಗೋವರೆಗೂ ಇಟ್ಬಿಡಿ. ಆಮೇಲೆ ನೀರು ಈ ಥರ ತೆಗೆದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಬೇರೆ ಏನು ಬೇಡ ಇದ್ರ ಜೊತೆಗೆ, ಬರೀ ಪಾಲಕ್ ಸೊಪ್ಪು, ಅದರಲ್ಲೊಂದು ಗ್ರೀನ್ ಚಿಲ್ಲಿ ಹಾಕಿದ್ವಲ್ಲ ಅದು ಅಷ್ಟೇ. ರೆಡ್ ಚಿಲ್ಲಿ ಹಾಕಕ್ಕೆ ಹೋಗಬೇಡಿ, ಕಲರ್ ಚೆನ್ನಾಗಿ ಬರಲ್ಲ ಪ್ಲೀಸ್. ಇದು ರೆಡ್ ಗ್ರೀನ್ ಚಿಲ್ಲಿನೇ ಬೇಕಿದಕ್ಕೆ. ಇದನ್ನ ನೈಸಾಗಿ ಪೇಸ್ಟ್ ಮಾಡ್ಕೊಂಬಿಡಿ, ಬೇರೆ ಏನು ಬೇಡ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಏನು ಬೇಡ. ನೋಡಿ ಹೇಗಿದೆ ಪೇಸ್ಟು, ನೋಡಿದ್ರೇ ಅಷ್ಟು ಚೆನ್ನಾಗಿ ಬರುತ್ತೆ, ಕಣ್ಣು ಕಣ್ಣು ಕುಕ್ಕುತ್ತೆ ಕಲರು, ಆ ಥರ ಇದೆ.
ಬನ್ನಿ ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ, ಹೇಗೆ ನೋಡೋಣ. ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೊಂದು ಮೂರಿಂದ ನಾಲ್ಕು ಟೀ ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದ್ರ ಜೊತೆಗೆ ಆಯಿಲ್ ಸ್ವಲ್ಪ ಯಾಕೆ ಕಮ್ಮಿ ಹಾಕಿದ್ದೀನಿ ಅಂತಂದರೆ ಇದ್ರ ಜೊತೆಗೆ ನಾವು ಬಟರ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ಆಯಿಲ್ನ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಬಟರು ಮಿಕ್ಸ್ ಆಗುತ್ತೆ ಇದಕ್ಕೆ. ಆಮೇಲೆ ನೋಡಿ ಒಂದು ಟೀ ಸ್ಪೂನು ಜೀರಿಗೆ, ಒಗ್ಗರಣೆಗೆ ಜೀರಿಗೆ ಬೇಕೇ ಬೇಕು. ಪಾಲಕ್ ಪನ್ನೀರ್ಗೆ ಜೀರಿಗೆ ಚೆನ್ನ ಜೀರಿಗೆ ಚೆನ್ನಾಗಿರುತ್ತಾ ಅನ್ಬೋದು, ಚೆನ್ನಾಗಿರುತ್ತೆ, ಸೂಪರಾಗಿ ಬರುತ್ತೆ. ಒಂದು ಡ್ರೈ ಚಿಲ್ಲಿ, ಇವಾಗ ಡ್ರೈ ಚಿಲ್ಲಿ ಹಾಕಿ, ಪುಡಿ ಹಾಕಬೇಡಿ ಈ ಥರದ್ದೇ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಬೇಕು. ನೋಡಿ ಇವಾಗ ನಾವು ಒಂದು ಟೀ ಸ್ಪೂನ್ ಫುಲ್ ಹಾಕಿದ್ದೀನಿ, ತುರಿದಿಟ್ಕೊಂಡಿರೋದು, ಇಲ್ಲಾಂದರೆ ಸಣ್ಣದಾಗಿ ಹೆಚ್ಚಬೇಕು, ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಬೇಕು. ಆ ಥರ ಒಂದು ಟೀ ಸ್ಪೂನ್ ಫುಲ್ ಹಾಕ್ಕೊಂಡಿದ್ದೀನಿ ನಾನು ಬೆಳ್ಳುಳ್ಳಿನ. ಇದು ಫುಲ್ ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಬರೀ ಬೆಳ್ಳುಳ್ಳಿನೇ ರೋಸ್ಟ್ ಮಾಡಿ, ಅದ್ರ ಜೊತೆಗೆ ಆನಿಯನ್ ಗಿನಿಯನ್ ಹಾಕಕ್ಕೆ ಹೋಗ್ಬೇಡಿ. ಆಮೇಲೆ ಚಿಕ್ಕದಾಗಿ ಹೆಚ್ಕೊಂಡಿರೋದು ಒಂದು ಆನಿಯನ್, ಇದನ್ನೂ ಅಷ್ಟೇ ನೈಸಾಗಿ ಫೈನಾಗಿ ಚಾಪ್ ಮಾಡಿ, ತುಂಬ ಚಿಕ್ಕ ಚಿಕ್ಕದಾಗಿ ಹೆಚ್ಚಿದಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಆನಿಯನ್ ಕೂಡ ಕಲರ್ ಚೇಂಜ್ ಆಗಬೇಕು, ಅದಕ್ಕೋಸ್ಕರ ದಪ್ಪ ದಪ್ಪ ಹೆಚ್ಚಿದ್ರೆ ಲೇಟ್ ಆಗುತ್ತೆ, ಟೈಮ್ ತಗೊಳುತ್ತೆ ಮಾಡೋಕ್ಕೆ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಹೆಚ್ಚಬೇಕು. ಇವಾಗ ಒಂದು ಟೀ ಸ್ಪೂನು ಕಟ್ ಮಾಡ್ಕೊಂಡಿರೋ ಶುಂಠಿ ಹಾಕ್ಕೊತಾ ಇದ್ದೀನಿ. ಆನಿಯನ್ ನೋಡಿ ಕಲರ್ ಚೇಂಜ್ ಆಯ್ತಲ್ವಾ ಸ್ವಲ್ಪ, ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೇಂಜ್ ಆಗ್ತಿರಂಗೆ ಅದ್ರ ಜೊತೆಗೆ ಶುಂಠಿನೂ ಹಾಕೋತಾ ಇದ್ದೀನಿ. ನೋಡಿ ಈ ಥರ ಫ್ರೈ ಮಾಡ್ಕೊಂಬಿಡಿ, ಶುಂಠಿನೂ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ನೋಡಿ ಎರಡು ಎಲ್ಲ ಮೂರು ಫ್ರೈ ಆಗಿದೆ. ಇವಾಗ ನಾನು ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ದು ಎರಡು ಟೊಮೆಟೊ ಇದೆ, ಇದು ಅಷ್ಟೇ ಚಿಕ್ಕ ಚಿಕ್ಕದಾಗೆ ಹೆಚ್ಚಬೇಕು. ಇಲ್ಲಿ ಟೊಮೆಟೊ ಈರುಳ್ಳಿನ ರುಬ್ಕೋತಾ ಇಲ್ಲ ನಾವು, ಬರೀ ಆ ಪಾಲಕ್ ಸೊಪ್ಪು ಏನು ರುಬ್ಬಿದೆವೋ ಅದಷ್ಟೇ ರುಬ್ಬಿರೋದು, ಬೇರೆ ಏನು ರುಬ್ಬೋ ಐಟಮ್ ಇಲ್ಲ ಇಲ್ಲಿ. ನೋಡಿ ಟೊಮೆಟೊ ಹಾಕಿದ್ಮೇಲೆ ಉಪ್ಪು ಹಾಕಲೇಬೇಕು, ಯಾಕಂದರೆ ಟೊಮೆಟೊ ಕುಕ್ ಆಗಬೇಕಲ್ವಾ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನೀವು ಯಾವ ಅಳತೆಗೆ ಮಾಡ್ತಾ ಇದ್ದೀರಾ ಏನು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅಷ್ಟು ಅರಿಶಿನ ನೆನಪಿಟ್ಕೊಳ್ಳಿ, ಪಾಲಕ್ ಪನ್ನೀರ್ ಮಾಡೋವಾಗ ಗ್ರೀ ರೆಡ್ ಚಿಲ್ಲಿ ಪೌಡರ್ ಆಗಲಿ ಅರಿಶಿನ ಆಗಲಿ ತುಂಬ ಜಾಸ್ತಿ ಹಾಕಬೇಡಿ, ಜಸ್ಟ್ ಟೇಸ್ಟ್ಗೋಸ್ಕರ ಮಾತ್ರ ಹಾಕಿ. ಎಷ್ಟು ಕಮ್ಮಿ ಹಾಕ್ತೀರಾ ಅಷ್ಟು ಗ್ರೀನಾಗಿ ಬರುತ್ತೆ ಗ್ರೇವಿ, ಯಾವುದೇ ಆಗಲಿ, ಇದೆ ಅಂತಲ್ಲ, ಯಾವುದೇ ಪಾಲಕ್ ಪನ್ನೀರ್ ಆಗಲಿ ಪಾಲಕ್ ಐಟಮ್ ಮಾಡೋವಾಗ. ಇನ್ನೂ ಸ್ವಲ್ಪ ಕುಕ್ ಮಾಡೋಣ, ಸಾಫ್ಟ್ ಆಗಲಿ ಟೊಮೆಟೊ. ಕ್ಲೋಸ್ ಮಾಡಿಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ಅಂತ. ಫುಲ್ಲು ಸಾಫ್ಟ್ ಆಗಬೇಕು, ಅದು ಕೈಗೆ ಸಿಗಬಾರ್ದು, ಆ ಥರ ಆಗ್ಬೇಕು. ನೋಡಿ ಈ ಥರ ಟೊಮೆಟೊ ಫುಲ್ ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ನಾವು ಪೌಡ್ರ್ಗಳನ್ನ ಹಾಕೊಳ್ಳೋಣ. ಧನಿಯಾ ಪೌಡರ್ ಟೂ ಟೀ ಸ್ಪೂನ್ ಹಾಕೋತಾ ಇದ್ದೀನಿ ನಾನು. ಮಸಾಲೆ ಡ್ರೈ ಪೌಡರ್ಗಳೆಲ್ಲ ಹಾಕೋಬೇಕಲ್ವಾ. ಜೀರಾ ಪೌಡರ್, ಜೀರಿಗೆನೂ ಹಾಕಿದ್ದೀವಿ, ಅದರಿಂದ ಒಂದೇ ಟೀ ಸ್ಪೂನ್ ಸಾಕು. ನೋಡಿ ನಾನು ಚಿಲ್ಲಿ ಪೌಡರ್ ಎಷ್ಟು ಹಾಕೊಂಡೆ ಅಂತ, ತುಂಬ ಕಮ್ಮಿ, ಅರ್ಧ ಟೀ ಸ್ಪೂನ್ಗಿಂತನೂ ಕಮ್ಮಿನೇ ಹಾಕೋಬೇಕು. ಯಾಕಂದರೆ ಪಾಲಕ್ ಸೊಪ್ಪಿಂದು ಕಲರ್ನ ಚೇಂಜ್ ಮಾಡಿಬಿಡುತ್ತೆ ಅರಿಶಿನ ಆಮೇಲೆ ಚ ರೆಡ್ ಚಿಲ್ಲಿ ಪೌಡರು. ಇವಾಗ ರುಬ್ಬಿಟ್ಕೊಂಡಿರೋ ಗ್ರೀನ್ ಪಾಲಕ್ ಪ್ಯೂರಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಕಲರು ಸೂಪರಾಗಿ ಬಂದಿದೆ, ಶೈನಿಂಗು ಅಷ್ಟೇ ಚೆನ್ನಾಗಿದೆ. ಈ ಯಾಕೆ ಇಷ್ಟು ಶೈನಿಂಗ್ ಇದೆ ಅಂದರೆ ಐಸ್ ಕ್ಯೂಬಲ್ಲಿ ನಾವು ಡಿಪ್ ಮಾಡಿರೋ ಕಾರಣದಿಂದ. ಅದಕ್ಕೆ ಇದಕ್ಕೆ ಸ್ಪೆಷಲ್ ಪಾಲಕ್ ಸೊಪ್ಪು ಕರಿ ಅಂದ್ರೂ ಓಕೆ. ಇವಾಗ ಒಂದು ಐದು ನಿಮಿಷ ಇದನ್ನು ಕ್ಲೋಸ್ ಮಾಡಿ ಕುಕ್ ಮಾಡ್ಕೊಂಬಿಡೋಣ. ಸ್ವಲ್ಪ ನೀವು ಅರಿಶಿನ ಅದನ್ನ ಜಾಸ್ತಿ ಹಾಕಿದ್ರೂ ಕಲರ್ ತುಂಬ ಡಿಫ್ರೆನ್ಸ್ ಬಂದ್ಬಿಡುತ್ತೆ, ಗ್ರೀನಾಗಿ ಉಳ್ಕೊಳ್ಳಲ್ಲ ಕಲರು.
ಹೆಚ್ಚಾಗಿ ಎಲ್ಲ ಸಕ್ಕರೆ ಹಾಕ್ತಾರೆ ಕಲರ್ ಗ್ರೀನ್ ಆಗಿರಲಿ ಅಂತ ಪಾಲಕ್ಕಿಗೆ. ಅದಕ್ಕಿಂತ ಜಾಸ್ತಿ ಕಲರ್ ಚೆನ್ನಾಗಿ ಬರುತ್ತೆ ಐಸ್ ಕ್ಯೂಬಲ್ಲಿ ಹಾಕಿ ಮಾಡಿದ್ರೆ. ನೋಡಿ, ಅದೊಂದು ಚೂರು ಗ್ರೇವಿ ಮಂದ ಆಗಬೇಕು, ಸ್ವಲ್ಪ ನೀರು ನೀರಿತ್ತಲ್ವ, ನೀರಿನ ಅಂಶ ಎಲ್ಲ ಹೋಗಬೇಕು. ಇದಕ್ಕೆ ನಾನು ಫ್ರೆಶ್ ಕ್ರೀಮ್ ಹಾಕ್ತಾ ಇದ್ದೀನಿ, ಒಂದು ಎರಡು ಟೀ ಸ್ಪೂನು. ನಿಮ್ಗೆ ಅದಿಲ್ಲ ಅಂದರೆ ಹಾಲಿನ ಕೆನೆ ಬರುತ್ತೆ ನೋಡಿ, ಹಾಲಿನ ಕೆನೆ ಹಾಕ್ಕೋಬೋದು. ಅದು ಇಲ್ಲ ಅಂದರೆ ಹಾಲಾದರೂ ಹಾಕ್ಕೋಬೋದು, ನಡೆಯುತ್ತೆ. ಫ್ರೆಶ್ ಕ್ರೀಮೇ ಬೇಕು ಅಂತ ಏನಿಲ್ಲ, ನೀವೊಂದು ಚಿಕ್ಕ ಟೀ ಕಪ್ಪಲ್ಲಿ ಅರ್ಧ ಕಪ್ ಹಾಲು ಹಾಕೊಂಡ್ರು ಓಕೆ. ಇವಾಗ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ, ಅದು ಜಾಸ್ತಿ ಹಾಕಂಗಿಲ್ಲ, ಸ್ವಲ್ಪ ಕಸೂರಿ ಮೆಂತಿ, ಅರ್ಧ tea spoon garam masala, one tea spoon kasuri methi. ನೋಡಿ, ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಚೆನ್ನಾಗಿ ಕುಕ್ ಆಗಲಿ, ಒಂದೆರಡು ನಿಮಿಷ ಕುಕ್ ಆಗಲಿ. ಕಲರ್ ಮಾತ್ರ ಸೂಪರಾಗಿ ಬರುತ್ತೆ. ಇವಾಗ ನೋಡಿ, ಲಾಸ್ಟಲ್ಲಿ ಪನ್ನೀರ್ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಇದಕ್ಕೆ ನೀವು ಬೇಕಾದರೆ, ನಿಮ್ಗೆ ಇಷ್ಟ ಇದ್ದರೆ ಚೀಸ್ ಕೂಡ ಹಾಕ್ಕೋಬೋದು. ಬಿಫೋರ್ ಪನ್ನೀರ್ ಹಾಕೋ ಮುಂಚೆ, ನಾವು ಪನ್ನೀರ್ ಆ್ಯಡ್ ಮಾಡೋಕ್ಕೂ ಮುಂಚೆ ಚೀಸ್ ಕೂಡ ಹಾಕ್ಕೋಬೋದು. ಬನ್ನಿ, ಇಲ್ಲೊಂದು ಲಾಸ್ಟ್ ತಡಕ, ಫೈನಲ್ ಟಚ್ ಅಂದರೂ ಓಕೆ. ನೋಡಿ, ಈ ಥರ ಬಟರು ಒಂದೆರಡು ಟೀ ಸ್ಪೂನ್ ಬಟರ್ ಇದು. ಇದರಲ್ಲೂ ಒನ್ ಟೀ ಸ್ಪೂನು ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಆಮೇಲೆ ಒನ್ ರೆಡ್ ಚಿಲ್ಲಿ ಹಾಕೋತಾ ಇದ್ದೀನಿ. ಅದಕ್ಕೆ ಹಾಕ್ಕೊಂಡು ಇದೆಲ್ಲ ಆಫ್ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು, ಇದು ಕುಕ್ ಆಗಿದೆ. ಇವಾಗ ನೋಡಿ ಬಟರ್ ಹಾಕ್ತಾ ಇದ್ದೀನಿ. ನಾನು ಆವಾಗಲೇ ಹೇಳಿದೆ ಎಣ್ಣೆ ಯಾಕೆ ಕಮ್ಮಿ ಹಾಕೋತಾ ಇದ್ದೀನಿ ಅಂದರೆ, ಅಲ್ಲಿ ಒಗ್ಗರಣೆಲೂ ಬಟರ್ ಹಾಕ್ತಾ ಇದೀವಿ, ಇಲ್ಲಿ ಮೇಲ್ಗಡೆನೂ ಬಟರ್ ಹಾಕ್ತಾ ಇದೀವಿ. ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕಿದ್ದು. ಬಟರ್ದು ಬರುತ್ತಲ್ವ, ಅದೇ ಸಾಕು, ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಿಮ್ಗೆ ಕಲರ್ ಗೊತ್ತಾಗ್ತಾ ಇರ್ಬೋದು, ನಾರ್ಮಲ್ ಪಾಲಕ್ ಸೊಪ್ಪಿಗಿಂತ ಇದು ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂತ. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು ಬೆಳ್ಳುಳ್ಳಿದು. ಚೇಂಜ್ ಆದಮೇಲೆ ಅದನ್ನು ಗ್ರೇವಿಗೆ ಆ್ಯಡ್ ಮಾಡ್ಬೇಕು ನೀವು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಮಾತ್ರ ನಂಬರ್ ಒನ್ ಆಗಿದೆ. ಈ ವಿಡಿಯೋನ ಫುಲ್ಲಾಗಿ ನೋಡೋಕ್ಕೂ ಮುಂಚೆನೇ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಅದನ್ನು ಮಾಡಿ ನಿಮ್ಗೆ ತೋರಿಸ್ತೀನಿ ನನ್ನ ಸ್ಟೈಲಲ್ಲಿ. ಅಂದರೆ ಎಲ್ಲರದು ಸ್ಟೈಲ್ ಒಂದೇ ಥರ ಇರಲ್ಲ, ತುಂಬ ತುಂಬ ಡಿಫ್ರೆನ್ಸ್ ಇರುತ್ತೆ, ಮೆಥಡು ಚೇಂಜ್ ಇರುತ್ತೆ, ಇಂಗ್ರೀಡಿಯೆಂಟ್ಸು ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವುದೇ ರೆಸಿಪಿ ಬೇಕಾದ್ರೂ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಂಗೆ ಸಪೋರ್ಟ್ ಮಾಡಿ. ನೋಡಿದ್ರಲ್ಲ, ಸೂಪರ್ ಆಗಿರುತ್ತೆ. ಹಣ್ಣು ಜೊತೆಗೂ ಚಪಾತಿ ಜೊತೆಗೂ ಯಾವುದ್ರ ಜೊತೆಗಾದರೂ ಓಕೆ, ಪೂರಿ ಅದ್ರ ಜೊತೆಗೂ ತಿನ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Okay, thank you.